ಸೊ ಅದೇ ಸಾಕಷ್ಟು ಮೆಮೊರೀಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ ನಿಮಗೆ 3 years of shooting ಅಂದರೆ ಪೀರಿಯಡಲ್ಲಿ.
Definitely, yeah, correct.
So ಯಾವುದನ್ನು ಜಾಸ್ತಿ ಮಿಸ್ ಮಾಡ್ಕೋತೀರಾ ಆ್ಯಕ್ಚುಲಿ? ಅಂದರೆ ಬೀಯಿಂಗ್ ರಾಮ್ ಯಾವ್ದು ಜಾಸ್ತಿ ಮಿಸ್ ಮಾಡ್ಕೋತೀರಾ?
I think that innocence, real ಲೈಫಲ್ಲಿ ಯಾರಿಗೂ ಅಷ್ಟು ಇನ್ನೋಸೆಂಟಾಗಿ ಇರೋದಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು,
because C, ನಾವೊಂದು ಶೋನ ನಾವು ಜನಕ್ಕೆ ತೋರಿಸ್ಬೇಕಾದ್ರೆ ಏನು ಮಾಡ್ತೀವಿ ನಮ್ಮ ಫ್ಯಾಮಿಲಿಲಿ? ಇವಾಗ ಹೀರೋ ಒಬ್ಬ ತುಂಬ ಸ್ಮಾರ್ಟ್ ಆ್ಯಂಡ್ ಎಲ್ಲ ಎವ್ರಿಥಿಂಗ್ ಪರ್ಫೆಕ್ಟ್ ಆಗಿದ್ರೆ ಕತೆನ ನೀವು ಹೇಳ್ಕೊಂಡು ಹೋಗೋಕ್ಕೆ ಆಗಲ್ಲ.
ಕರೆಕ್ಟ್.
ನೀವು ಮೇನ್ ಟಾರ್ಗೆಟ್, ನಿಮ್ಮ ಮೇನ್ ಟಾರ್ಗೆಟ್ ಯಾರು ಸೀರಿಯಲ್ ಮಾಡಿದಾಗ?
ಹ್ಞೂ ಹೌದು,
ಮನೇಲಿ ಕೂತಿರೋ ಗೃಹಿಣಿಯರು. ಹೆಂಗಸು ತರಕಾರಿ ಕಟ್ ಮಾಡಬೇಕಾದ್ರೆ, ಊಟ ಮಾಡಬೇಕಾದ್ರೆ, ಅವ್ರ ಫ್ಯಾಮಿಲಿ ಒಟ್ಟಿಗೆ ಮಾತಾಡ್ಬೇಕಾದ್ರೆ, ಅವ್ರಿಗೋಸ್ಕರ ನೀವು ಮಾಡಬೇಕಾಗಿರೋದು ಈ ಸೀರಿಯಲ್ಗಳು.
ಕರೆಕ್ಟ್. ಹೌದು
ಇವಾಗ ಮನೇಲಿ ಎಷ್ಟೋ ಗಂಡಸರು ಇರ್ತಾರೆ, ಹೊರಗೆ ಹೋಗಿರ್ತಾರೆ, ಅವ್ರಿಗೆ ಸೀರಿಯಲ್ ನೋಡೋದಕ್ಕೆ ಆಗಲ್ಲ.
ಹೌದು,
ಸೊ ನಾವು ಟಾರ್ಗೆಟ್ ಮಾಡಬೇಕಾಗಿರೋದೇ ನಾವು ಹೌಸ್ ವೈಫ್ ಇಂಥವ್ರಿಗೆ.
ಕರೆಕ್ಟ್.
ಸೊ ನೀವು ಆ ಥರ ಇದ್ದಾಗ ರಾಮ್ ಕ್ಯಾರೆಕ್ಟರ್ನ ನೀವು ಇನ್ನೋಸೆನ್ಸ್ ಮಾಡಲೇಬೇಕಾಗುತ್ತೆ. ಸೊ that ನೀವು ಇನ್ನೊಬ್ರನ್ನ ಎತ್ಕೊಂಡು ಹೋಗ್ಬೇಕು. ಸೊ ಮನೇಲಿ ಏನಾದರೂ ಒಂದು ಕುತಂತ್ರ ಕೆಲಸ ಮಾಡೋರ್ನ ತೊಗೊಂಡು ಹೋಗಲೇಬೇಕು. So this is how you have to balance. That's the beauty of the show. Like ನಮ್ಮ ಶೋ ಅಲ್ಲಿ like everyone had their limelights. So ಪ್ರತಿಯೊಂದು ಕ್ಯಾರೆಕ್ಟರ್ಗೂ, ಫಾರ್ ಎಕ್ಸಾಂಪಲ್ ಮಧು ಸರ್ ಅಂತ ಒಬ್ರಿದ್ರು ನಮಗೆ ಫಸ್ಟ್ ಡೈರೆಕ್ಟರ್, ಅವ್ರು ಎಲ್ಲ ಆರ್ಟಿಸ್ಟ್ನು ಕೊಟ್ಟು ಕೂರಿಸ್ಬಿಟ್ಟಿದ್ರು.
ಹ್ಞೂ ಹ್ಞೂ ಕರೆಕ್ಟ್.
ಲೈಕ್ ಡೈಲಾಗ್ ಇಲ್ಲದೆ ಹೋದ್ರು ಅವ್ರನ್ನ ನಿಲ್ಸ್ಬಿಟ್ಟು ಅವ್ರಿಗೆ ಏನಾದ್ರು ಒಂದು ಡೈಲಾಗ್ ಕೊಟ್ಟು ಲೈಕ್ ರಿಜಿಸ್ಟರ್ ಮಾಡಿಸೋರು ಜನರ ಮನಸ್ಸಲ್ಲಿ, ಈ ಕ್ಯಾರೆಕ್ಟರ್ ಇವಂದು ಇದೇ, ಈ ಥರ ಪ್ಲೇ ಬರಬೇಕು, ಈ ಕ್ಯಾರೆಕ್ಟರ್ ಹಿಂಗೆ ಪ್ಲೇ ಮಾಡಬೇಕು ಅಂತ. So that's the beauty of the Seetharama.
ಹ್ಞೂ
So ಇದೊಂದು ಇನ್ನೋಸೆನ್ಸ್ನ ಮಿಸ್ ಮಾಡ್ಕೊತೀನಿ.
Correct.
But apart from that, ಏನು like it is always there. ನನಗೆ ಸೀತಾರಾಮನ ಮಿಸ್ ಮಾಡ್ಕೊಳ್ಳೋ ಅವಶ್ಯಕತೆನೇ, because it is always in my head constant ಆಗಿ. I am very proud that ನನಗೆ ಈ ಪ್ರಾಜೆಕ್ಟ್ ಸಿಕ್ತು, ಲೈಕ್ ಆ ರಾಮನ ಪಾತ್ರ ನಾನು ಮಾಡೋದಕ್ಕೆ ನನಗೊಂದು ಅವಕಾಶ ಸಿಕ್ತು ಅನ್ನೋದು.
ಹ್ಞೂ ಕರೆಕ್ಟ್. ಎಸ್. ಸೊ ಈಗ ಅದೇ ನೀವು ಹೇಳ್ದಂಗೆ ಏನೇ ನಾಳೆ ಲಾಸ್ಟ್ ಎಪಿಸೋಡ್ ಬರುತ್ತೆ. ಸೊ ಈಗ ಜನಗಳು ಇಷ್ಟು ಪ್ರೀತಿ ಕೊಟ್ಟಿದ್ದಾರಲ್ಲ ನಿಮಗೆ, ಅಂದರೆ ಇದನ್ನು ನೀವು ಊಹೆ ಮಾಡಿದ್ರ ಫಸ್ಟೇ? ಅಂದರೆ ಇಷ್ಟೆಲ್ಲ ನನಗೆ ಪ್ರೀತಿ ಸಿಗುತ್ತೆ, ಜೊತೆಗೆ ಹಣನೂ ಸಿಗುತ್ತೆ, ಮತ್ತು ಎಲ್ಲ ಥರನೂ ಆಲ್ಮೋಸ್ಟ್ ಸಿಕ್ಕಿದೆ ಇದರಿಂದ ಅಂತ ಹೇಳಿದ್ರಿ. ಆಲ್ಮೋಸ್ಟ್ ಅಂದರೆ ತುಂಬ ಬ್ಯಾಂಕ್ರಪ್ಟ್ ಆಗಿದ್ರಿ, ನನಗೆ full low ಫೇಸಲ್ಲಿದ್ದೆ ಅಂತೆಲ್ಲ.
Yeah, correct.
So ಎಷ್ಟರ ಮಟ್ಟಿಗೆ ನೀವು ಸ್ಟೆಬಿಲೈಸ್ ಆಗಿದ್ದೀರಾ ಎಲ್ಲ ರೀತಿಯಿಂದನೂ ಅಂತ ಇವಾಗ?
ಚೆನ್ನಾಗಿ ಸ್ಟೆಬಿಲೈಸ್ ಆಗಿದ್ದೀನಿ ಗುರು, ಇವಾಗ ಏನು ಪ್ರಾಬ್ಲಮ್ ಇಲ್ಲ.
ಹಾಂ.
ಸೊ ಅದು ಬಿಟ್ಟರೆ ಲೈಕ್ ಸಿ, ನೀವು ಹೇಳ್ದಂಗೆ ಆ ರೀಚ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ನ, probably I manifested it.
ಹ್ಞೂ ಹ್ಞೂ ಹ್ಞೂ
ನಾನು I was very clear in my head.
ಹ್ಞೂ
I believe in myself, Sujay, to be honest. Like ನನಗೆ ಇನ್ನೊಬ್ಬರನ್ನ ಮೆಚ್ಚಿಸ್ಬಿಟ್ಟು ಕೆಲಸ ಮಾಡಬೇಕು ಅನ್ನೋ ಅವಶ್ಯಕತೆ ನನ್ಗೆ ಅದು ಬರೋದು ಇಲ್ಲ, ನಾನು ಮಾಡೋದು ಇಲ್ಲ.
Okay.
So I always believed in my work.
ಹ್ಞೂ
ನನಗೆ ಗೊತ್ತು. ಆ್ಯಂಡ್ ನಾನು ಝಿ ಅವ್ರಿಗೆ ಫಸ್ಟ್ ಸ್ಟಾರ್ಟಿಂಗಿಂದನೇ ಹೇಳ್ತಾ ಇದ್ದೆ, like this is my show.
ಹ್ಞೂ
ಯಾವುದೇ EP ಬಂದ್ರೂ ಅಷ್ಟೇ, ನನ್ನ ಕಾಸ್ಟ್ಯೂಮ್ ನನ್ನ ಇದುವರೆಗೂ ಪಾಪ ಅವರು ಝಿ ಅವ್ರು ನನ್ನನ್ನು even the beginning launch of the episodes Every episode launch ಟೈಮಲ್ಲಿ ಇದ್ದಾಗ ಪ್ರತಿಯೊಬ್ಬರು EP ಬಂದ್ಬಿಟ್ಟು ಒಂದು ಲೀಡ್ಸ್ಗೆ ಬಂದ್ಬಿಟ್ಟು ಈ ಥರನೇ ಹಾಕಬೇಕು, ಈ ಥರನೇ ಬಾದರ್, ತುಂಬ ಬಾದರ್ ಮಾಡ್ತಾರೆ.
ಹ್ಞೂ ಹೌದು ಹೌದು.
When I said that, like, it is my show, guys, just leave it to me, they literally left it to me.
ಹ್ಞೂ
ನನ್ನ ಕಾಸ್ಟ್ಯೂಮ್ ವಿಚಾರಕ್ಕೆ ಬರ್ತಾ ಇರಲಿಲ್ಲ.
ಹ್ಞೂ
ಗಗನ್, ಯಾಕೆ ಈ ಕಲರ್ ಹಾಕಿದ್ದೀರಾ? Not even one question.
ಹ್ಞೂ
I used to tell them, it's my show, just leave it to me, I will take care of it. So ನನ್ಗೆ ಆ ಕಾನ್ಫಿಡೆನ್ಸ್ ಇತ್ತು ಈ ಶೋ ಮೇಲೆ.
ಹ್ಞೂ. ಓಕೆ.
ಆ್ಯಂಡ್ that reach ಬಂದು, ನೀವು ಕೇಳಿದ ಆ ರೀಚ್ ಬಗ್ಗೆ ಮಾತಾಡ್ಬೇಕಂದ್ರೆ,
ಹ್ಞೂ
I never expected this reach, but I used to always think like, ನಾನು ಇವಾಗ for example, I have few other actor friends, ನನ್ನ ಹೆಸರು ತಗೊಳ್ಳಿ, they are doing really good.
ಹ್ಞೂ. ಹೌದು.
ನಾನು ಅವ್ರ ಜೊತೆ ಎಲ್ಲ ಇದ್ದಾಗ, like, I see them shopping and all that, like, the not seeing the price tag, just buy it. Like, I used to always vision myself like, like, you have to become this rich, ನಿನ್ಗೆ ಬದುಕಬೇಕು, ಒಂದು ಒಳ್ಳೆ ಸ್ಥಾನದಲ್ಲಿ ಇರಬೇಕು ಅಂದರೆ you need, see, there are many, lot of them will tell like money can't buy you happy.
correct. ಹೌದು.
See, I tell you, to an extent it will buy you happiness.
ಹ್ಞೂ
ನಿಮ್ಗೆ ಏನು ಇವಾಗ ಬೆಂಗಳೂರಲ್ಲಿ ಬದುಕಬೇಕಂದ್ರೆ ಬಾಡಿಗೆ ಕೊಡಬೇಕಂದ್ರು ಬಾಡಿಗೆ ಯಾರು ಫ್ರೀಯಾಗಿ ಇಟ್ಕೊಳ್ಳೋದಿಲ್ಲ, ದುಡ್ಡು ಇರಲೇಬೇಕು.
ಹ್ಞೂ. ಹೌದು, ದುಡ್ಡು ಇರಲೇಬೇಕಲ್ಲ.
So money is important in life, but also like ಆ ಫೇಮ್ ನನಗೆ ಆ ರೀಚ್ ಆಗುತ್ತೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ.
correct.
ಓವರ್ ಅ ನೈಟ್, ಲೈಕ್ ಯಾವಾಗ ಫಸ್ಟ್ ಎಪಿಸೋಡ್ ಟೆಲಿಕಾಸ್ಟ್ ಆಯಿತು, ಫಸ್ಟ್ ಫೈವ್ ಎಪಿಸೋಡ್ಸ್ ಆದಮೇಲೆ I saw everything changing like crazy.
ಹ್ಞೂ ಹ್ಞೂ.
ನಾನು ಕಂಠೀರವ ಸ್ಟುಡಿಯೋಗೆ ಎಂಟರ್ ಆಗ್ಬೇಕಾದ್ರೆ ಪಾಪ ಗೇಟ್ ಹತ್ರ ಈ ಕಾಲೇಜ್ ಹುಡುಗಿರು ನಿಂತ್ಕೊಂಡು ಬುಕೆ ಇಟ್ಕೊಳ್ಳೋರು.
ಹಾಂ.
ಸೊ ಪಾಪ ಯಾರೋ ಫಿಲ್ಮ್ ಅವ್ರು ಶೂಟಿಂಗ್ ಕೇಳೋರು ಹೇಳ್ತಾ ಇದ್ರು, ಯಾರು ವೆಯ್ಟ್ ಮಾಡ್ತಾ ಇದಾರೆ ಹುಡುಗಿರು ಹಿಂಗೆ, ನಮ್ಮ ಹೀರೋ ಅಲ್ಲೆಲ್ಲ ಬಂದವರಲ್ಲ, ನೋಡ್ರೆ ಅವ್ರು ರಾಮ್ ಇಲ್ಲ, Seetharama Ram. So these all things made me very humble.
okay.
Probably ನನಗೆ ಈ ಫೇಮ್, ನೇಮ್, ಗ್ರೋತ್ ನನಗೆ ನಾನು ಮಂಗಳಗೌರಿ ಮಾಡ್ಬೇಕಾದ್ರೆ ಸಿಕ್ಕಿದಿದ್ರೆ ನನ್ನನ್ನು ಹಿಡಿಯೋಕೆ ಆಗ್ತಾ ಇರಲಿಲ್ಲ,
ಹ್ಞೂ ಹ್ಞೂ ಹ್ಞೂ. ಓ, ಓಕೆ.
ಅಷ್ಟು ಆಟಿಟ್ಯೂಡ್ ಇರ್ತಾ ಇತ್ತು.
ಹ್ಞೂ.
See, that's what I tell you, right? Like ಆ ಫೇಲ್ಯೂರ್, ಆ ಪೇಷನ್ಸ್, ಆ time ಇರುತ್ತಲ್ಲ, that's the time you need to work on yourself.
Correct
ನನಗೆ Seetharama, it made me very humble. Fame ನಾನು ಮುಂಚೆನೇ ನೋಡಿದ್ದೆ, ಈ ಫೇಮ್ ನೇಮ್ ಅಲ್ಲ, it's not like I was working abroad, so I was making good money, I had cars, like everything.
correct.
So but when I left all that, I became zero.
ಹ್ಞೂ. Correct
So then again this Seetharama ಬಂತು, it made me very grounded, like ಆ ಕ್ಯಾರೆಕ್ಟರ್ ಥರನೇ ಮಾಡಿಬಿಡ್ತು ನನ್ನನ್ನು ಆಟೋಮೆಟಿಕ್ ಆಗಿ. And I always like that change.
correct.
ನಾವು I like to be humble, like normal ಎಲ್ಲರೂ ಇರ್ತಾರಲ್ಲ, ಲೈಕ್ ಎಲ್ಲ ಅಲ್ಲಿ ಹೋಗು, ತಿನ್ನು, ಲೈಕ್ ಫ್ರೆಂಡ್ಸ್ ಜೊತೆ ಓಡಾಡು.
ಹ್ಞೂ
I like such life, and Seetharama has made me that so matured in life ಅಂತ ಹೇಳ್ತಾರಲ್ವ.
ಹ್ಞೂ.
Like I think for every ಹುಡುಗನ್ಗೂ, like struggling ಆ್ಯಕ್ಟರ್ಸ್ಗೂ ಈ ಒಂದು ಫೇಸ್ ಸಿಕ್ಕಿ, that fame has to hit them in a very nice way. You shouldn't get arrogant.
correct. ಹೌದು.
So the day you become arrogant, you're going to lose everything.
Correct.
So you have to be always grounded.
ಹ್ಞೂ ಹ್ಞೂ.
So I believe in all that, yeah. <laughs> Manifest ತುಂಬ ಮಾಡಿದ್ದೀನಿ ನಾನು, <laughs> ಯಾ.
ಹಾಂ.
ಇನ್ನು ಅದೇ ಈಗ ಆ್ಯಕ್ಚುಲಿ ನೀವು ಹೇಳಿದ್ರಿ, ನಾ ಇನೋಸೆನ್ಸ್ನ ತುಂಬ ಮಿಸ್ ಮಾಡ್ಕೋತೀನಿ ರಾಮ್ ಕ್ಯಾರೆಕ್ಟ್ರಲ್ಲಿ ಅಂತ. ಅಂದರೆ ನೀವೇ ಹೇಳ್ದಂಗೆ ರಿಯಲ್ ಲೈಫಲ್ಲಿ ಯಾರೂ ಅಷ್ಟು ಇನ್ನೋಸೆಂಟ್ ಇರೋಕ್ಕೆ ಸಾಧ್ಯ ಇಲ್ಲ, ನೀವು ಕೂಡ ಇರಲ್ಲ.
Yeah, definitely no. Yeah.
ಸೊ ಏನು ಟೇಕ್ ಹೋಮ್ ಹಾಗಾದರೆ ನಿಮ್ಗೆ ಈ ಸೀರಿಯಲ್ನಿಂದ ನಿಮ್ಮ ವ್ಯಕ್ತಿತ್ವಕ್ಕೆ ಪ್ಲಸ್ ಎಲ್ಲ ರೀತಿಯಿಂದನೂ?
ಪೇಷನ್ಸ್, ಮೊದಲನೇದಾಗಿ ತಾಳ್ಮೆ, ಅಹಂ ಇಲ್ಲ.
ಹ್ಞೂ ಹಾಂ
Whatever I've taken from the serial is that being humble to people and ಖುಷಿ ಖುಷಿಯಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಲೈಫಲ್ಲಿ ಏನೇ ಟೆನ್ಷನ್ ಬಂದರೂ ಈಸಿಯಾಗಿ ಸಾಲ್ವ್ ಮಾಡಬೇಕು. We are the solution for that problems, but ನಾವು ಅದನ್ನು ಜಾಸ್ತಿ ಥಿಂಕ್ ಮಾಡಿ ನಾವು ಅದನ್ನು ಸಾಲ್ವ್ ಮಾಡೋದಕ್ಕೆ ಹೋಗಲ್ಲ.
correct.
ನಾವು ಯಾವತ್ತು we make it very complicated. ಓ ದೇವರು, ಅಯ್ಯೋ ಅಲ್ಲೊಂದು ಹರಕೆ ಕಟ್ಕೊಂತೀನಿ ಸರ್, ಇದೆಲ್ಲ unnecessary. You can just leave that. ಇವಾಗ ಒಂದು ಸಣ್ಣ ಪ್ರಾಬ್ಲಮ್ ಇವಾಗ ಇರುತ್ತಲ್ವಾ, ಅದನ್ನೊಂದು 2 ದಿನ ಬಿಟ್ಟು ನೀವು ಅದನ್ನ ನೋಡಿ ಅದು ಪ್ರಾಬ್ಲಮ್ ಕಡಿಮೆ ಆಗಿರುತ್ತೆ. You shouldn't take that impulsive decision ಅಂತ ಹೇಳ್ತಾರೆ. So I learn that, like to be how ನೀವೆಷ್ಟು ಮೆಚೋರ್ಡ್ ಆಗಿ ಥಿಂಕ್ ಮಾಡ್ಬೋದು, ಲೈಕ್ ನೀವು ಏನೇ ಒಂದು ಸ್ಟೆಪ್ ತಗೋಬೇಕಾದ್ರೆ ಎಷ್ಟು ವೈಸ್ ಆಗಿ you have to think and take that step. ಇದೆಲ್ಲ ಕಲಿತೆ ನಾನು ಸೀತಾರಾಮದಲ್ಲಿ.